ಈ ರೆಕಾರ್ಡ್ಸ್ ಎಲ್ಲ ಕೊಡಬೇಕು, ಬರೆಯೋದಕ್ಕೆ ಮನಸ್ಸೇ ಇಲ್ಲ, ಏನು ಮಾಡೋದು? ಅಯ್ಯೋ ಸಾಹೇಬ್ರು ಬೇರೆ ನೀವು ಡ್ಯೂಟಿ ಮಾಡಬೇಡಿ ಅಂತ ಹೇಳೋರೆ. ಇವತ್ತು ಹಂಗಂದ್ರು ಬಂದು ನಾನು ಡ್ಯೂಟಿ ಮಾಡ್ತಾಯಿದ್ದೀನಿ, ಬರ್ತೀವಿ ಅಂತೇಳಿ ಹೇಳವ್ರೆ. ಬಂದಮೇಲೆ ಏನು ಹೇಳ್ತಾರೋ ಏನೋ, ನನ್ನ ಕೆಲಸದಿಂದ ತೆಗಿತಾರೋ ಏನೋ ಅಂತ ಭಯ ಆಗ್ತಾಯಿದೆ. ಆ ಭೂಮಿ ಸಾಹೇಬ್ರನ್ನ ಕರ್ಕೊ ಬರ್ತಾಳೆ, ಸಾಹೇಬ್ರು ಏನು ಹೇಳ್ತಾರೋ ಏನೋ ಅನ್ನಿಸ್ತೈತೆ ನನಗಂತೂ. ಈ ರೆಕಾರ್ಡ್ಸ್ ಎಲ್ಲನ ಎಷ್ಟೊಂದಿದೆ ಬರೆಯೋದು, ಇದನ್ನೆಲ್ಲ ನಾನು ಯಾವಾಗ ಕೊಡ್ತೀನೋ ಅನ್ನಿಸ್ತೈತೆ. ಯಪ್ಪ, ಬರೆಯೋಕ್ಕೆ ಆಗ್ತಾಯಿಲ್ಲ, ಒಂಥರ ಭಯ ಆಗ್ತೈತೆ.
ಮೇಡಮ ಅಮ್ಮಯ್ಯ, ಮೇಡಮ ಅಮ್ಮಯ್ಯ, ಅಮ್ಮಯ್ಯ ಬೇಕು, ಮಂತಕ್ಕೆ ಹೋಗ್ತೀನಿ ಮೇಡಮ, ಮಂತಕ್ಕೆ ಹೋಗ್ತೀನಿ.
ಏಯ್ ಬಾ, ನಿನಗೇನು ಬಂದೈತೆ ನಿನಗೆ? ದಿನ ಅಳ್ತಾ ಬರ್ತೀಯಲ್ಲ ನೆಟ್ಟಗೆ ಒಂದು ದಿವಸಕ್ಕ ನಾನು ಬಂದು ಕೂತ್ಕೊಂಡಿದ್ಯೇನೋ? ಅಳದ್ ನೋಡಿ ಕಿಸಿ ಅದು. ಬಾರೋ ಕುಕ್ಕರ್ಸ್ಕ ಬಾ, ತೆಗೆದು ಬಿಟ್ಟು ಬಿಡ್ತೀನಿ ನೋಡಿ ಎರಡ. ಈ ಟೆನ್ಷನಾಗೆ ನಿಂದೊಂದು ಟೆನ್ಷನ್ ನನಗೆ. ಸುಮ್ಮನೆ ಕುಕ್ಕರ್ಸ್ಕೊಳ್ಳು, ಸುಮ್ಮನೆ ಕುತ್ಕೊಂಡ್ರೆ ಸರಿ ನೋಡು. ನೋಡು ಅವರೆಲ್ಲ ಕುತ್ಕೊಂಡಿಲ್ಲ, ಕುತ್ಕೊಳ್ಳೋ ಕುತ್ಕೊಳ್ಳೋ ಅಲ್ಲಿ ಕುತ್ಕೊಳ್ಳೋ.
ಅಮ್ಮಯ್ಯ ಮೇಡಮ ಅಮ್ಮಯ್ಯ, ಮಂತಕ್ಕೆ ಹೋಗ್ತೀನಿ, ಅಮ್ಮ ಬೂ ಹೋಗ್ತಾರೆ, ಅಮ್ಮ ಬೂ ಹೋಗ್ತಾರೆ.
ಮುಚ್ಚು ಬಾಯಿ ನೋಡಿ, ತೆಗ್ದಿದ್ದೆ ಕೊಟ್ಟು ಬಿಡ್ತೀನಿ ಎರಡ. ಬಾಯಿ ಮುಚ್ಚೋ, ಮುಚ್ಚು ಬಾಯಿ. ಏನಿಲ್ಲ ನೋಡಿ ನಾನು. ಓ ನಿಮ್ಮ ತಗ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಬಡ್ಕೊಂಡು ಬಡ್ಕೊಂಡು ಸಾಕಾಗುತ್ತೆ, ಬರೀ ಹೇಳೋದು ಕಿಸಿಯೋದು. ಸುಮ್ಮನೆ ಕುಕ್ಕೊಂಡ್ರೆ ಸರಿ, ಕೋಲ್ ತಂಡು ದೊಣ್ಣೆ ತಂಡು ಏರಕ್ಕೆ ಬಿಡ್ತೀನಿ ನನ್ನ ಮಗನೇ.
ಮೇಡಮ ಮೇಡಮ ನಾನು ಅಲ್ಲಲ್ಲ ಅಲ್ಲ ಮೇಡಮ, ನಾನು ರಾಣಿ ಅಲ್ತಾನೆ ಗುಂಡ. ಮೇಡಮ ಮೇಡಮ ನಾನು ಅಲ್ಲಲ್ಲ.
ಜಾಣಿ ಜಾಣಿ ಸುಮ್ಮನೆ ಕುಕ್ಕರ್ಸ್ಕಳೆ, ಮಾತಾಡಬೇಡ ನೋಡು, ತೆಗೆದು ಬಿಟ್ಟು ಬಿಡ್ತೀನಿ. ಆ ಜಾಣೆ ಜಾಣಿ.
ಯಾಕೆ ಮೇಲಮ್ಮ ನನ್ನ ಮೇಲೆ ತಿಟ್ಟಾಕ್ತೀಯ? ಯಾಕೆ ಮೇಲಮ್ಮ ನಾನು ಬೈಯತ್ತೀಯ? ನಾನು ಏನ್ ಮಾಡಿದೆ? ನಾನು ಅಲ್ತಿಲ್ವಲ್ಲ, ನಾನು ದಾನಿ ಆಗಿದ್ದೀನಿ ಮೇಲಮ್ಮ. ನಾನು ಅಲ್ಲಲ್ಲ ಮೇಲಮ್ಮ, ನಾನು ಅಲ್ಲಲ್ಲ ಮೇಲಮ್ಮ.
ಬಾಯಿ ಮುಚ್ಚೋ, ಬಾಯಿ ಮುಚ್ಚಿದ್ರೆ ಸರಿ, ಮಾತಾಡಬೇಡ ನೋಡಿ ಹೇಳಿರ್ತೇನೆ. ಹ್ಞೂ ನನಗೆ ನನ್ನ ಟೆನ್ಷನ್ ನನಗಾಗೈತೆ ಅಂದ್ರೆ ನಿಮ್ದೊಂದು ನಮಗೆ ಹೇಳತ್ತ. ಸುಮ್ಮನೆ ಕುಕ್ಕ, ಯಾರನ ಮಾತಾಡಿದ್ರೆ ಅಂದ್ರೆ ನೋಡಿ ಏನಿಲ್ಲ. ಮೇಡಮ ಅನ್ನ ಸಾಂಬಾರು ಮಾಡ್ತಿದ್ದೆ, ತರಕಾರಿ ಏನೋ ತಗೊಂಬಂದಿಲ್ಲ, ತರಕಾರಿ ಸಾರು ಮಾಡೋಣ ಅಂತಿದ್ದೆ ಮೇಡಮ. ತರಕಾರಿ ಏನು ತಗೊಂಬಂದಿದ್ದೀರಾ? ಏನಿರುತ್ತೆ ಅದನ್ನು ಮಾಡ ಹೋಗು. ಹ್ಞೂ ತರಕಾರಿ ಅಂತೆ ತರಕಾರಿ, ಯಾವ ತರಕಾರಿನೂ ತರಂಗಿಲ್ಲ ಏನಿಲ್ಲ, ನಾವು ಸುಮ್ಮನೆ ಅತ್ಲಾಗೆ. ಹ್ಞೂ ತರಕಾರಿ ತರಕಾರಿ ಅನ್ಕೊಂಡು ಬರ್ತೀಯ, ತರಕಾರಿ ಹಾಕ್ದಾಗ ಏನೋ ಒಂದು ಮಾಡಿ ಇಕ್ಕತ್ಲಾಗ ಹೇಳ್ತೀನಿ. ಯಾವ ದುಡ್ಡು ಹಾಕಿಲ್ಲ ಏನೂ ಇಲ್ಲ, ನಾವು ಎಲ್ಲಿಂದ ತರ್ಬೇಕು, ದುಡ್ಡಿಲ್ಲ ಏನಿಲ್ಲ. ಹಾಂ ಸುಮ್ಮನೆ ಏನಿರುತ್ತೆ ಅದನ್ನು ಬೇಸಿಕ್ ಅನ್ನ ಮಾಡಿಬಿಟ್ಟು ಒಂದಿಷ್ಟು ಮೆಣಸಿನ್ಕಾಯಿನೂ ಅದು ಮುರಿದಾಕಿ ಇಕ್ಕು, ಸುಮ್ಮನೆ ತಿಂದು ಹೋಗ್ಲಿ ಅತ್ಲಾಗೆ. ಹ್ಞೂ ಸುಮ್ಮನೆ ನೀನು ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಅಯ್ಯೋ ಮೇಡಮ ಕೇಳಿದೆ, ಯಾಕಂದರೆ ತರಕಾರಿ ಅದು ತಗೊಂಬರ್ತಿದ್ರಲ್ಲ, ತರಕಾರಿ ಸಾರು ಮಾಡಬೇಕಲ್ಲ ಮಕ್ಳಿಗೆ ಇವತ್ತು, ಅದಕ್ಕೋಸ್ಕರ ಮೇಡಮ್. ಹ್ಞೂ ಯಾಕೆ ಹಂಗೆ ಸಿಟ್ಟಾಗ್ತೀರಾ? ಯಾಕೋ ಬೇಜಾರಾಗಿದ್ದೀರಾ ನೀವು, ಯಾಕೋ ಸಿಟ್ಟಾಗ್ತಾ ಇದ್ದೀರಾ? ಮಾತಾಡ್ಸಿದ್ರೆ ಸಾಕು ರೇಗಾಡ್ತಾ ಇದ್ದೀರಾ. ಹೇಳೋದು ಅರ್ಥ ಮಾಡ್ಕ, ಸುಮ್ಮನೆ ಜಾಸ್ತಿ ಮಾತಾಡಬೇಡ, ಹೋಗು ಇಲ್ಲಿಂದಾನ. ಸುಮ್ಮನೆ ಅತ್ಲಾಗ ಇಲ್ಲಿ ಬಂದು ತಲೆ ತಿಂತೀರ, ನಮಗೆ ಟೆನ್ಷನ್ ಆದಂಗೆ ಆಗುತ್ತೆ, ಬರೆಯೋದು ಎಷ್ಟೊಂದು ಐತಲ್ಲಪ್ಪ ಅಂತೇಳಿ ಸುಮ್ಮನೆ ಮಾತಾಡ್ತಾರೆ. ಇಲ್ಲಿ ಬಂದು ಏನೋ ಒಂದು ಮಾಡಿ ಇಕ್ಕೋಗಿ ಹೋಗು, ನೀನು ಜಾಸ್ತಿ ಮಾತಾಡಬೇಡ, ಸುಮ್ಮನೆ ಏನಕ್ಕೆ ಮಾತಾಡ್ತೀಯ ಹೋಗು. ನಾನು ಈ ಹುಡುಗರನ್ನೇ ನೋಡ್ಕೊಂಬನ.
ಅಲ್ಲ ಮೇಡಮ್ಮ, ಮಕ್ಳ ಮೇಲೆ ಒಂದು ಯಾಕೆ ಹಂಗೆ ಆಡ್ತೀಯ ಮೇಡಮ್ಮ? ಸಮಾಧಾನ ಮಾತಾಡ, ಅಳ್ಬೇಡ, ಸುಮ್ಮನಿರಪ್ಪ ಪಾಪು ಗುಂಡು, ಸುಮ್ಮನಿರ. ಆಮೇಲೆ ಬಿಡ್ತೀನಿ, ಮೊಟ್ಟೆ ಕೊಡ್ತೀನಿ, ಮೊಟ್ಟೆ ತಿಂದು ಹೋಗಿ ಮಂತೆ. ಸುಮ್ಮನಿರು. ಅವ್ರಿಗೆ ತೆಗೆದೆರಡು ಬಿಟ್ಟು ಬಿಡೋಕೆ ದೊಣೆ ತಾಂಬರ ಇಲ್ಲಿ, ಅಲ್ಲಿ ಹೇಳ್ತೀನಿ. ಅಲ್ಲೇನೋ ದೊಣೆ ಇದ್ರೆ ಕೊಡು, ಹೇಳ್ತೀನಿ. ಅಳ್ಬಾರ್ದು, ಜಾಣ ಆಗಬೇಕು ಪಾಪ, ಜಾಣ. ಹ್ಞೂ ಪಾಪ ಜಾಣ ಕಣಪ್ಪ ನೀನು, ಅಳ್ಬಾರ್ದಂಗ. ಆಮೇಲೆ ಮೊಟ್ಟೆ ಕೊಡ್ತೀನಿ, ಪಾಯಸ ಇಕ್ತೀನಿ, ಹ್ಞೂ, ಉಂಡು ಹೋಗ್ಬಿಡು ಅಂತೆ. ಹಾಂ ಜಾಣ ಅವನೇನಪ್ಪ, ಅಳ್ಬಾರ್ದು, ದಿನ ಶಿಶಾರಕ್ಕೆ ಬರಬೇಕು, ಆ ಕಲಿಮಂತೆ, ಅ ಆ ಅ ಆ ಹೇಳ್ಬೇಕು. ಹ್ಞೂ ಅಳ್ಬಾರ್ದಪ್ಪ, ಅಳ್ಬಾರ್ದು.
ಮೇಲಮ್ಮ, ನಾನು ಅಳಲ್ಲ.
ಸಾವಿನ ನೋಡು, ಆ ಕಡೆಗೆ ನೋಡಪ್ಪ. ಹಾಂ, ಅಕ್ಕ ಸುಮ್ಮನೆ ಕೂತ್ಕೊಂಡವಳೆ, ಅಳ್ಬಾರ್ದಪ್ಪ. ಹಾಂ, ಮೊಟ್ಟೆ ಕೊಡ್ತೀನಿ, ಮೊಟ್ಟೆ ಊಟಕ್ಕೆ ಇಡ್ತೀನಿ, ಉಂಡು ಹೋಗ್ಮಂತ. ಅಮ್ಮ ಬರುತ್ತೆ, ಅಮ್ಮ ಕರ್ಕೊಂಡು ಹೋಗುತ್ತೆ. ಅಳ್ಬಾರ್ದು, ಅಳ್ಬಾರ್ದು ಜಾಣ. ಅವ್ರಿಗೆ ಒಳ್ಳೆ ಮಾತನಾಗ ಹೇಳಿದ್ರೆ ಕೇಳಲ್ಲ ಕಣೆ. ದೊಣ್ಣೆ ತಗೊಂಡು ಎರಡು ಬಿಡು ಹೇಳ್ತೀನಿ, ಹಂಗಾದ್ರೆ ಗೊತ್ತಾಗುತ್ತೆ. ದೊಣ್ಣೆ ತಗ ಹೇಳ್ತೀನಿ, ಒಂದು ಬರ್ಲು ತಗೊಂಡು ಸರಿಯೇ ಬಿಡು. ಯಾವಾಗ್ಲೂ ಕಿಸಿತಿರ್ತಾನ ಅತ್ಲಾಗೆ. ಹಾಂ, ದಿನ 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 ಶಿಶ್ವರಕ್ಕೆ ಬರಕ್ಕೆ ಏನು ಕಿಸ್ತಿದ್ದು ಕಿಸ್ತಿದ್ದೆ ಕಿಸಿತ. ನನಗೆ ನನಗೊಂದು ಕೆಲ್ಸದ್ದೊಂದು ಭಯ ಶುರುವಾಗೈತೆ ಇವಾಗ. ಏನು ಮಾಡೋಣಪ್ಪ ಅನ್ನಿಸ್ತೈತೆ ನನಗೊಂಥರ ಬೇಜಾರಾದಂಗೆ ಆಗ್ತೈತೆ. ಅಂಥದ್ದಾಗೆ ಇವು ಹುಡುಗರು ಬೇರೆ ಬುಡ್ಕೊಂತವೆ. ಇವಳು ಅವನ್ನ ಸಮಾಧಾನ ಮಾಡಕ್ಕೆ ಹೋಗವಳೆ. ಭಯ ಅಂದ್ರೆ ಭಯ ಆಗ್ತೈತೆ, ಕೈ ಕಾಲೆಲ್ಲ ನಡುಗ್ದಂಗೆ ಆಗ್ತಾ ಇದ್ದಾವೆ. ಈಗ ಏನು ಮಾಡ್ತಾಳೋ ಏನೋ ಈ ಭೂಮಿ ಅನ್ನಂಗೆ ಆಗೈತೆ ನನಗಂತೂ. ಹ್ಞೂ ಇವಾಗ ಒಂಥರ ಭಯ ಅಂದ್ರೆ ಭಯ. ಬಾಡಿಗೆ ನೋಡಿದ್ರೆ ಎಷ್ಟೊಂದು ಒಂದು ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆ ಕಟ್ಟಬೇಕು. ಇವ್ರು ನೋಡಿದ್ರೆ ಎಲ್ಲ ಕೆಲಸ ಹುಡುಕ್ಯಂಬಂದೆ ಕೆಲಸ ಸಿಗಲಿಲ್ಲ ಅಂತ ಹೇಳ್ತಿದ್ರು. ಇವತ್ತು ಹೋಗವ್ರೆ ಕೆಲಸಕ್ಕೆ, ಇವಾಗ ಹೆಂಗೆ ಮಾಡಬೇಕೋ ಏನೋ. ಇವತ್ತು ಕೆಲಸ ಹುಡಿಕೊಂಡು ಹೋಗ್ಯವ್ರೆ, ಯಾವ್ದು ಕೆಲಸ ಸಿಗುತ್ತೋ ಯಾವ್ದಿಲ್ವೋ ಅನ್ನಂಗೆ ಆಗೈತಿ. ಇದೇ ಒಂದು ಭಯ, ಕೆಲಸ ಇರ್ಬೇಕಪ್ಪ. ಹ್ಞೂ ಇವತ್ತಂಗೆ ನಾನು ನಿನ್ನೆ ಸಹ ಸುಮ್ಮನಿದ್ರು ಇರ್ಬೋದಾಗಿತ್ತು, ಸುಮ್ಮನೆ ತಗೊಂಬಂದಂಗಾಯ್ತು, ಮೊಟ್ಟೆ ತಗೊಂಬನ್ಸಿಗೆ ಬಿದ್ದಂಗಾಯ್ತು ಹೋಗತ್ಲಾಗೆ. ಹ್ಞೂ ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ನನಗಂತೂ. ಅಳ್ಬಾರ್ದು, ಜಾಣ ಆಗ್ಬೇಕಾ?
ಮೊಟ್ಟೆ ಕೊಡ್ತೀಯಾ ಮೇಡಮ್?
ಹ್ಞೂ, ಮೊಟ್ಟೆ ಅನ್ನ ಸಾರು ಎಲ್ಲ ಊಟಕ್ಕೆ ಇಡ್ತೀನಿ, ಉಂಡು ಹೋಗ್ಮಂತ. ಹಂಗೆ ಅಮ್ಮ ಬರುತ್ತೆ, ಅಮ್ಮ ಕರ್ಕೊಂಡು ಹೋಗುತ್ತೆ. ಏನಮ್ಮ ಮಣಿ, ಹುಡುಗರನ್ನ ಸುಧಾರಿಸ್ತಾ ಇದೀಯ? ಹ್ಞೂ, ಇವನು ಅಳ್ತಿದ್ದ ಒಂದ ಟೈಮ್ ಮಗ, ಇನ್ನೂ ಹೊಸ್ದಾಗಿ ಬರ್ತಾ ಇದ್ದಾನೆ, ಅಳ್ತಾನೆ. ಹ್ಞೂ ಒಂದು ಸ್ವಲ್ಪ ತಳ್ತಾನೆ, ಆಮೇಲೆ ಸುಮ್ಮನೆ ಆಗ್ತಾನೆ. ಸಮಾಧಾನದಾಗ ಹೇಳಿದ್ರೆ ಮೊಟ್ಟೆ ಕೊಡ್ತೀನಿ ಕಣಪ್ಪ, ಊಟ ಕೊಡ್ತೀನಿ, ಉಂಡು ಹೋಗ್ಮಂತೆ ಅಂತೇಳಿ ಸುಮ್ಮನೆ ಆಗ್ತಾನೆ. ಮೇಡಮ್ ಹಂಗೆ ನಿಗ್ರಹ ಆಡುತ್ತೆ, ಹುಡುಗರು ಅಂಬಲ್ಲ ಏನಿಲ್ಲ, ಹೆಂಗೆ ನಿಗ್ರಹ ಆಡುತ್ತೆ ಯಾಕ ನಿಗ್ರಾಡ್ತಾಳೆ. ಹ್ಞೂ ಮಸ್ತ ಬಂಡವಾಳ ಮಾಡ್ಕೊಂಡಾಳಲ್ಲ, ಅದಕ್ಕೆ ನಿಗ್ರಾಡ್ತಾಳೆ ಇವಾಗ. ಹ್ಞೂ ಅವಳ ಹಂಗೆ ಮತ್ತೆ ಅಲ್ಲ ನೋಡು ಹಿಂಗೆ ಮಾಡೋದು. ಬೋಲು ಒಳ್ಳೆಯಳಲ್ಲ, ನೆನ್ನೆ ಸಲ ಮೊಟ್ಟೆ ಎಲ್ಲ ತಗೊಂಡೋಗ್ತಿದ್ಲಂತೆ, ಭೂಮಿ ಕೈಗೆ ಸಿಗ ಬಿದ್ದವಳೆ. ಹ್ಞೂ ಎಲ್ಲ ಇವತ್ತು ಆಫೀಸರ್ನ ಕರ್ಕೊ ಬರ್ತೀನಿ ಅಂತ ಹೇಳ್ತಿದ್ಲು. ಹ್ಞೂ ನಾನು ಅದಕ್ಕೇನೆ ನಮ್ಮ ಪ್ರೀತಿದು ಡೆಲಿವರಿ ಆಗೈತಂತೆ. ಹ್ಞೂ ಅದಕ್ಕೇನೆ ಬರ್ಸಿ ಹೋಗೋಣ ಬಂದು ಅಲ್ಲ ಎತ್ಲಾಗ ಓತಂಪು ಅಂತ ಹಾಕೊಂಡು. ಹ್ಞೂ ರೇಗಾಡುತ್ತಂಗೇನೆ, ಅದು ಯಾತ ಮನಸ್ನಾಗ ಇಕ್ಕೇನೈತೋ ಏನೋ ಗೊತ್ತಿಲ್ಲ. ಹುಡುಗರ ಮೇಲೆ ರೇಗಾಡುತ್ತೆ, ಹುಡುಗರ ಮೇಲೆ ರೇಗಾಡಿರ ಆಗತ್ತೇನ ಯಾಕ? ಹ್ಞೂ ನಾನು ಅದಕ್ಕೆ ಸ್ವಲ್ಪ ಸಮಾಧಾನ ಮಾಡಿ ಸಮಾಧಾನ ಮಾತಾಡ್ತೀನಿ. ನಾ ಕೆಲಸ ಸಿಕ್ಕಿರೋದ ನಿಯತ್ತ ಮಾಡ್ಕೊಂಡು ಹೋಗ್ಬೇಕಣಮ್ಮ, ಯಾವುದೇ ಆಗಲಿ ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗು. ಹ್ಞೂ ಸುಮ್ಮನೆ ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ಹ್ಞೂ ಇವ ನಿಮ್ಮ ಅತ್ತೆ ಸಿಸಿಕಲ ಸುಪ್ಪಿ ಯಾವಾಗ ಯೋಟ ಆಡಿದ್ರು, ಇವಾಗ ನೋಡು ಅವ್ರು ಹೆಂಗ ಇದ್ದಾರೆ. ಹ್ಞೂ ಸುಪ್ಪಿ ನೋಡಿ ಭಾಳ ಏನಾತು ಇವತ್ತು. ನಾನೇನು ಕೆಲಸ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತೀನಿ, ನಾನೇ ನಾನಾಗತ್ತಿಗೆ ಕೆಲಸ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹ್ಞೂ ಅವೇಮ್ಮ ಏನೇನು ಇದು ಮಾಡಲ್ಲ ಹೇಳು. ಹ್ಞೂ ಥೋ ಯಪ್ಪ, ಇಂಥವ್ರಿಗೆ ಯಾರು ಕೆಲಸ ಕೊಟ್ಟರು ಮಂಗಾಗುತ್ತೆ ಹೋಗುತ್ತಾಗ ಅದು ಒಂದಲ್ಲ ಒಂದಿನ ಹುಡುಗರಿಗೆ ಸಮಾಧಾನ ಮಾಡ್ಕೊಂಡು ಹುಡುಗರು ತನ್ನಿಗ್ರಿ ಆಗುತ್ತೆ, ಸಣ್ಣ ಹುಡುಗರು ತಾಗಿ ಬೈಕ್ ಬಂದಂಗೆ ಮಾತಾಡಿರಾಗುತ್ತೆ. ಹ್ಞೂ ಅವಕ್ಕೇನು ಗೊತ್ತಾಗುತ್ತೆ ಪಾಪ, ಮಕ್ಳ ಮೇಲೆ ಹೆಂಗೆ ಆಡ್ತಾಳೆ. ಹ್ಞೂ ಅವಳಿಗೆ ಹಂಗೆ ಅವಳು ತಿಂದು ಹೆಚ್ಚಾಗೈತಿ. ಹ್ಞೂ ಅದಕ್ಕೆ ಹಂಗೆ ಮಾಡ್ತಾಳೆ ನೋಡು. ಆಲೆ ಅದೇ ಹೋಗಿ ಅವಳೆ ಹತ್ತಾನೆ. ಹ್ಞೂ ನಾನು ಬರ್ಸಿ ಹೋಗೋಣ ಅಂತ ಬಂದೆ. ಅಂತ ಪಾಪ ಡೆಲಿವರಿ ಆಗಿರೋದು ಯಾವಾಗ ಆಗಿರೋದು? ರಾತ್ರಿ ಕಣಮ್ಮ, ಮಳೆ ಅಂದ್ರೆ ಮಳೆ. ಹ್ಞೂ ಗಂಡು ಹುಡುಗ ಆಗೈತಿ. ಹ್ಞೂ ಚೆನ್ನಾಗೈತಿ ಗಂಡು ಹುಡುಗ, ಎರಡು ಎಂಟುನೂರು ಏನೋ ಐತೆ ತೂಕ ಚೆನ್ನಾಗೈತಿ. ಹ್ಞೂ ಚೆನ್ನಾಗೈತೆ ಕಣಮ್ಮ. ಇಲ್ಲ ಇಲ್ಲ ಅಂದಿದ್ಕು ಹೆಂಗ ಗಂಡು ಹುಡುಗನೇ ಆತಾತ. ನಮ್ಮನೆ ಚೆನ್ನಾಗೈತಿ, ರೇಷನ್ ತಕ ಕೊಡ್ಬೋದಾಯ್ತು ನೋಡಿ ಅಮ್ಮ, ಅದೇ ಓತು. ಹ್ಞೂ ಏ ಹೋಗು ಒಂದಿಷ್ಟು ಇದಕ್ಕೆ ಯಾಕದು ಹೆಂಗೆ ಹೆಂಗೆ ಆಡುತ್ತಿದ್ದು ಅದೇನು ಮನಸ್ನಾಗೈತೋ ಏನೋ ಹಂಗೆ. ಮತ್ತೆ ಅವಳಿಗೆ ಹ್ಞೂ ಒಂಥರ ಜಂಬ ಜಾಸ್ತಿ. ಹಾಂ ರೇಷನ್ ಕೊಟ್ಟಿಲ್ಲ ನಮ್ಮ ಅಮ್ಮನಿದು, ಅದಕ್ಕೆ ನಾನು ಹಂಗೆ ಇಸ್ಕೊಂಡು ಏಳಾಗನಂತ ಬಂದು ಡಿಂಪಮ್ಮ ಏಳಿಲ್ಲ ಏಳ ಯಾಕ ಅತ್ತ ಹೋದ್ರೆ ಅಂತ, ಅದಕ್ಕೆ ನಾನು ಏಳಲ್ಲ ಅಂತ ಬಂದೆ. ಹ್ಞೂ ಆ ಸೊಪ್ಪಿನೇನು ಮನೆಯಾಗ ಬಿಡಿಸ್ಕೊಂಡಿಲ್ಲಲ್ಲ ನೀವು? ಅಯ್ಯಪ್ಪ ಅವ್ರ ಅಣ್ಣಯ್ಯ ಬಿಡಿಸ್ಕೊಂಬದೇ ಇಲ್ಲ. ಹ್ಞೂ ಅಯ್ಯಪ್ಪ ನಮ್ಮ ಮನೆಗೆ ಹೆಂಗ ನೆಮ್ಮದಿಯಾಗ ಇದ್ದೀವಿ. ಹ್ಞೂ ನಾವೆಲ್ಲನ ನಾವು ಹೆಂಗೆ ಸೇನಕ್ಕಿದೀವಿ ಇವತ್ತು. ನಮ್ಮ ಅತ್ತೆನೂ ಪರವಾಗಿಲ್ಲ. ಹ್ಞೂ ಇವಾಗ ಅಂತ ಬುದ್ಧಿ ಕಂಡು ಅವಳನ್ನು ಮಾತಾಡ್ಸೋದಿಲ್ಲ, ನಮ್ಮ ಅತ್ತೆನೂ ಮಾತಾಡ್ಸಲ್ಲ, ಅಕ್ಕನೂ ಮಾತಾಡ್ಸಲ್ಲ ನಮ್ಮ. ಹ್ಞೂ ಯಾರು ಮಾತಾಡ್ಸಲ್ಲ. ನಮ್ಮ ಪಾಡಿಗೆ ನಾವೆಲ್ಲ ಮನೆಯಾಗ ಹೆಂಗ ಸೇನಕ್ಕ ಇದೀವಿ ಇವತ್ತು. ಇಟ್ಕೊಂಡೋದ್ರೆ ಯಾವುದಿರಲ್ಲ ಹೇಳು, ಎಲ್ಲರೂ ಹೊಂದಾಣಿಕೆಯಿಂದ ಇರ್ಬೇಕು ಮನೆಯಾಗೆ, ಹೊಂದಾಣಿಕೆಯಿಂದ ಇದ್ರೆ ಒಳ್ಳೇದು. ನೋಡಿ ಹೆಂಗ ನಿಮ್ಮ ಗಂಡ ಅವಾಗ ಹೆಂಗಿದ್ದ, ಇವಾಗ ಹೆಂಗ ದಾರಿಗೆ ತಗೊಂಡು ನೀನು ಬಂದಾಗಿಂದ ನಿಮ್ಮ ಮನೆಯೆಲ್ಲ ನಡೆಸ್ಕೊಂಡು ಹೋಗ್ತೀವಿ. ಹ್ಞೂ ಸೊಪ್ಪಿದ್ದಾಗ ನಮ್ಮನೆ ಹಂಗೆ ಆಡಿಲ್ಲ ಅವಳು, ಅವಳು ಹಾಳಾಗೋದಕ್ಕೆ ಅಮ್ಮನೇ ಕಾರಣ ಹೇಳು. ಹ್ಞೂ ಕಣಕ್ಕ ಏನು ಮಾಡೋದು ಇವಾಗ ಗೊತ್ತಾಯ್ತು ನಮ್ಮ ಅತ್ತಿ. ಅವಳಿಗೆ ಭಯವಾಗ್ತೈತಿ ಇವಾಗ ಕೆಲಸದಿಂದ ಎಲ್ಲಿ ತೆಗಿತಾರೋ ಅಂತ. ಅದಕ್ಕೆ ಹೆಂಗೆ ಆಡ್ತಾ ಇದ್ದಾಳೆ ಹುಡುಗರ ಮೇಲೆಲ್ಲ ಹೆಂಗೆ ನೀರಾಡ್ತಾ ಇದ್ದಾಳೆ. ಹ್ಞೂ ನಾನೇ ಅದ್ಕ ಬಂದಿದ್ದೆ, ಇಲ್ವೇ ಇಲ್ಲ ಮರಗಿತ್ತಿ. ಹ್ಞೂ ಟೆನ್ಷನ್ ಆಗಿದ್ದಾಳಂತೆ ಯಾಕನ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.